ಡ್ರೋನ್ ಪ್ರತಾಪ್ ಅವರು ವಿನ್ ಆಗಬೇಕು ಅಂತ ತುಂಬ ಜನ ಕಮೆಂಟ್ಸ್ಗಳನ್ನ ಮಾಡ್ತಾಯಿದ್ದೀರಿ. ವೋಟ್ಗಳನ್ನು ಕೂಡ 2 ಕೋಟಿಗೂ ಅಧಿಕ ವೋಟ್ಗಳನ್ನು ಕೂಡ ಮಾಡಿದ್ದೀರಿ. ಆದರೆ ಡ್ರೋನ್ ಪ್ರತಾಪ್ ಅವರು ಸೋತೋಗ್ಬಿಟ್ರು ಅಂತ ಯಾರಿಗೂ ಏನು ಬೇಜಾರಿಲ್ಲ ಬಿಡಿ ಸ್ವಾಮಿ. ಯಾಕೆ ಅಂತಂದರೆ ಅವರು ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಕಿಚ್ಚ ಸುದೀಪ್ ಅವರು ನೀವೇನಾದರೂ 50 ಲ್ಯಾಕ್ ಗೆದ್ರೆ ಏನು ಮಾಡ್ತೀರಿ ಅಂತ ಕೇಳಿದಾಗ ನಮ್ಮ ಡ್ರೋನ್ ಪ್ರತಾಪ್ ಅವರು ಒಂದು ಮಾತನ್ನು ಹೇಳ್ತಾರೆ. ಅದು ಇಡೀ ಕರ್ನಾಟಕದ ಯಾರು ಡ್ರೋನ್ ಪ್ರತಾಪ್ ಕೆಟ್ಟವ್ರು ಕೆಟ್ಟವರು ಅಂತ ಇದ್ರೋ ಅಂಥವ್ರಿಗೆಲ್ರಿಗೂ ಕೂಡ ಮುಖ ಕೊಡ್ದಂಗೆ ಆಗಿರುತ್ತೆ. ಯಾಕೆ ಅಂತಂದರೆ ಡ್ರೋನ್ ಪ್ರತಾಪ್ ಅವರು ಹೇಳ್ತಕ್ಕಂಥದ್ದು ಒಂದು, ನಾನೇರೋ 50 ಲ್ಯಾಕ್ ಗೆದ್ದರೆ ಯಾರಿಗೆ ದುಡ್ಡಿನ ಅವಶ್ಯಕತೆ ಇದೆಯೋ, ಹೆಲ್ತ್ ಇಶ್ಯೂಸ್ಗಳಿದೆಯೋ, ಆರೋಗ್ಯಕ್ಕೆ ಏನದೇ ಅನಾರೋಗ್ಯ ಆಗಿರುತ್ತಲ್ಲ ಅಂಥವ್ರಿಗೆ ದುಡ್ಡನ್ನು 50 ಲ್ಯಾಕನ್ನು ಖರ್ಚು ಮಾಡಿಬಿಡ್ತೀನಿ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಹೊರಗಡೆ ಆ್ಯಕ್ಚುಲಿ ನೀವು ನೋಡಿರ್ಬೋದು, ಡ್ರೋನ್ ಪ್ರತಾಪ್ ಅವರು ಆ ಒಂದು ದುಡ್ಡನ್ನು ಗೆದ್ಕೊಂಡು ಬಂದರೆ ಅದಕ್ಕೆ ಖರ್ಚು ಮಾಡ್ತಾರೆ, ಇದಕ್ಕೆ ಖರ್ಚು ಮಾಡ್ತಾರೆ, ಸಿಕ್ಕಾಪಟ್ಟೆ ಸಾಲ ಮಾಡ್ಬಿಟ್ಟಿದ್ದಾರೆ, ಅದು ಕೊಟ್ಬಿಡ್ತಾರೆ, ಇದು ಕೊಟ್ಬಿಡ್ತಾರೆ, ಬೇಜಾನ್ ಪುಂಗಿದ್ದಾರೆ ಕರ್ನಾಟಕದಲ್ಲಿ. ಆದರೆ ಡ್ರೋನ್ ಪ್ರತಾಪ್ ಅವರು ಹೇಳ್ತಕ್ಕಂಥ ಮಾತಿದೆಯಲ್ವ, ರಿಯಲಿ ಸೂಪರ್ ಸರ್. ಸರ್ ಇದು ಆ್ಯಕ್ಚುಲಿ ಅವರು ಲಾಸ್ಟಲ್ಲಿ ಇನ್ನೊಂದು ಮಾತು ಹೇಳಿದ್ರು, ಅವರಿಗೆ ಒಂದು ಸ್ಕೂಟ್ರ್ ಬರುತ್ತೆ ಬೌನ್ಸ್ ಕಡೆಯಿಂದ, ಅದನ್ನು ಕೂಡ ಯಾರು ಈ ಡೆಲಿವರ್ಸ್ ಈ ಪಿಜ್ಜಾ ಆಗಿರ್ಬೋದು, ಬೇರೆ ಫುಡ್ಡೆಲ್ಲ ಡೆಲಿವರಿ ಮಾಡ್ತಾರಲ್ವ, ಆ ಹುಡುಗರುಗಳಿಗೆ ಅವಶ್ಯಕತೆ ಇರತಕ್ಕಂಥವ್ರಿಗೆ ಆ ಒಂದು ಬೈಕನ್ನು ಕೂಡ ಕೊಟ್ಬಿಡ್ತೀನಿ ಅಂತ ಮಾತನ್ನು ಹೇಳಿ ನಿಜವಾಗ್ಲೂ ಇವತ್ತು ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಾರೆ. ಕರ್ನಾಟಕಕ್ಕೆ ನಿಜವಾಗ್ಲೂ ಇಂಥವ್ರು ಬೇಕು ಸ್ವಾಮಿ ಅಂತ ಅನ್ನಿಸ್ಬಿಟ್ಟಿದ್ದಾರೆ ಸ್ವಾಮಿ. ಎಸ್, ನಿಜವಾಗ್ಲೂ ಕರ್ನಾಟಕಕ್ಕೆ ಬೇಕಾಗಿರ್ತಕ್ಕಂಥವ್ರು ಸ್ವಾರ್ಥಿಗಳಲ್ಲ, ಸ್ವಾರ್ಥತನ ತುಂಬಿರೋರಲ್ಲ. ಎಸ್, ಇನ್ನೊಬ್ಬರಿಗೆ ಸಹಾಯವಾಗುವಂಥವರು ಬೇಕಾಗಿರ್ತಕ್ಕಂಥದ್ದು. ಡ್ರೋನ್ ಪ್ರತಾಪ್ ಅವರ ಈ ಗುಣ ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಕೂಡ ಮೆಚ್ಚುಗೆ ಆಗಿರುತ್ತೆ. ಅವ್ರ ಬಗ್ಗೆ ಏನು ಕೆಟ್ಟದಾಗಿ ತಿಳ್ಕೊಂಡ್ರೋ ಅದು ಮಾಯ ಆಗಿರುತ್ತೆ ಎಲ್ಲರಲ್ಲೂ ಅಂತ ತಿಳ್ಕೊಳ್ತೇನೆ. ಮಾಯ ಆಗಲಿ ಅಂತ ಕೂಡ ತಿಳ್ಕೊತೀನಿ. ದಯವಿಟ್ಟು ಇದೆಲ್ಲವನ್ನು ಕೂಡ ನೋಡಿದ ಮೇಲೂ ಏ ಇವನು ನಾಟಕ ಆಡ್ತಾ ಇದ್ದಾನೆ ಅನ್ನೋದನ್ನು ಮಾತ್ರ ಯಾರು ಹೇಳಬೇಡಿ. ಎಸ್, ಅವನಲ್ಲೂ ಕೂಡ ಒಳ್ಳೆತನ ಇದೆ, ಮುಗ್ಧತನ ಇದೆ. ಇಲ್ಲಿದೆಯಲ್ವ ಮಗು, ಆ ಮಗು ಒಳ್ಳೆಯದನ್ನು ಹೇಳ್ತಾ ಇದೆ, ಅದನ್ನು ಮಾತ್ರ ನಾವು ಹೇಳ್ಬೋದು. ಎಸ್, ಅಂದಾಗೆ ಡ್ರೋನ್ ಪ್ರತಾಪ್ ಅಭಿಮಾನಿಗಳಾಗಿರ್ಬೋದು, ಹಾಗೆ ಕರ್ನಾಟಕದ ಎಲ್ಲ ಜನಕ್ಕೂ ಕೂಡ ಬಿಗ್ ಬಾಸ್ನ ಇವತ್ತಿನ ಕೊನೆಯ ವಿಡಿಯೋ ನಂದು. ಮತ್ತು ನಾಳೆಯಿಂದ ಬಿಗ್ ಬಾಸ್ ಇವರೆಲ್ಲ ನಾನು ಕೂಡ ವಿಡಿಯೋ ಮಾಡಲ್ಲ. ನಿಮ್ಮ ಪ್ರೀತಿ ಹೀಗೆ ಇರಲಿ ನನ್ನ ಚಾನಲ್ ಮೇಲೆ, ನನ್ನ ಮೇಲೆ ಅಂತ ಕೇಳ್ಕೊಳ್ತಾ ಬಿಗ್ ಬಾಸ್ನ ಕೊನೆ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ವಿಡಿಯೋಗಳನ್ನು ನೋಡಿದಂಥ ಎಲ್ರಿಗೂ, ಕಮೆಂಟ್ಸ್ಗಳನ್ನು ಮಾಡಿದಂಥ ಎಲ್ರಿಗೂ, ನನ್ನನ್ನು ಕೂಡ, ನನ್ನ ಮಾತುಗಳನ್ನು ಕೂಡ, ನನ್ನ ವ್ಯಕ್ತಿತ್ವವನ್ನು ಕೂಡ ಮೆಚ್ಕೊಂಡಂಥ ತುಂಬ ಜನಗಳಿಗೂ ಕೂಡ thanks, ಧನ್ಯವಾದಗಳು.